ತಯಾರು ಮಾಡ್ತೇವೆ ಅನ್ನೋದನ್ನು ಹೇಳೋಣ ಆತಕ್ಕ. ಹಾಯ್ ಫ್ರೆಂಡ್ಸ್, ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದಲ್ಲಿನ ಈ ಬೇವು ಬೆಲ್ಲನ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ಮಾಡ್ತಾರೆ. ನಾವು ನಮ್ಮ ರಾಣೆಬೆನ್ನೂರು ತಾಲೂಕಿನಲ್ಲಿ ಮಾಡ್ತಕ್ಕಂಥ ಬೇವಿನ ವಿಧಾನವನ್ನು ಹೇಳ್ಕೊಡ್ತೇವೆ. ನಮ್ಮ ಕಡೆ ಹೆಂಗೆ ಮಾಡ್ತೇವೆ ಅಂತಂದ್ರೆ ರೀ, ಪುಟಾಣಿ ಒಂದು ಸ್ವಲ್ಪ ಹುರಿದು ಶೇಂಗಾ ತೊಗೋತೀವಿ. ಅದನ್ನು ಸಣ್ಣಗೆ ಹಿಟ್ಟು ಮಾಡಿಕೊಂಡು ಅದಕ್ಕೆ ಏನು ಮಾಡಬೇಕು ಅಂತಂದ್ರೆ ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಈ ಮಾದ್ಲಿ ಮಾಡ್ತೇವಲ್ಲ ರೀ, ಅದೇ ಗತಿ ಅದಕ್ಕೆ ಸೇರಿಸ್ಕೊಳ್ಳೋದು. ಒಂದು ಚೂರು ಬೇವಿನ ಹೂ ಹಾಕಬೇಕು. ಯಾಕಂದ್ರೆ ಕಹಿ ಸಿಹಿಗಳ ಸಂಭ್ರಮನೆ ಸಂಗಮನೆ ಈ ಯುಗಾದಿ ಹಬ್ಬ. ಅಂದರೆ ಜೀವನದಲ್ಲಿ ಕಷ್ಟ ಬರಲಿ ಸುಖ ಬರಲಿ ಎರಡನ್ನ ಸಮವಾಗಿ ಸ್ವೀಕರಿಸಬೇಕು ಅನ್ನೋದೇ ಈ ಹಬ್ಬದ ಅರ್ಥ ಅನಿಸುತ್ತೆ. ಅದಕ್ಕೋಸ್ಕರನೇ ಬೇವು ಬೆಲ್ಲ, ಕಹಿ ಮತ್ತು ಸಿಹಿ. ಏನಾತ್ರಿ, ಪುಟಾಣಿ ಶೇಂಗಾ ಹಿಟ್ಟು ಮಾಡ್ಕೊರಿ, ಅದಕ್ಕೆ ಬೆಲ್ಲ ಹಾಕ್ರಿ, ಜೊತೆಗೆ ಸ್ವಲ್ಪ ಗೇರು ಬೀಜ ಮತ್ತು ಬೇವಿನ ಹೂವು ಹಾಕ್ರಿ, ಮತ್ತು ಒಣ ಕೊಬ್ಬರಿ ತುರಿದು ಹಾಕ್ಬೇಕು. ಇಷ್ಟೆಲ್ಲ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಮತ್ತು ಇನ್ನು ಮ್ಯಾಲಿನ.